ಹೇಮಾವತಿ ನೀರಾವರಿ ಹೋರಾಟ ಸಮಿತಿಯನ್ನು ಅಕ್ರಮಕೂಟ ಎಂದು ಕರೆದು ಸರ್ಕಾರದ ಕೈಗೊಂಬೆಯಾಗಿ ಹೋರಾಟ ಹತ್ತಿಕ್ಕುವ ಕೆಲಸ ಹಾಗೂ ಸೆಕ್ಷನ್ ನೂರ ನಲವತ್ನಾಲ್ಕನ್ನ ಜಾರಿ ಮಾಡಿರುವ Gubbi ತಾಲೂಕು ದಂಡಾಧಿಕಾರಿಗಳು ರೈತರ ವಿರುದ್ಧ ಧೋರಣೆ ತೋರುತ್ತಿದ್ದಾರೆ. ಹೇಮಾವತಿ ನೀರಿಗಾಗಿ ಜೈಲಿಗೆ ಹೋಗಲು ಕೂಡ ಸಿದ್ಧ ಹಾಗೂ ಪ್ರಾಣ ಕೊಡಲು ಸಿದ್ಧವಾಗಿದ್ದೇವೆ ಎಂದು ಹೇಮಾವತಿ ನೀರಾವರಿ ಹೋರಾಟ ಸಮಿತಿಯ ತಾಲೂಕು ಘಟಕದವರು ಆಕ್ರೋಶಭರಿತರಾದರು. ಇನ್ನು ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು ಮಾತನಾಡಿ, ಜಿಲ್ಲೆಗೆ ಮರಣ ಶಾಸನವಾಗಿರುವ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕಾಮಗಾರಿ ವಿರುದ್ಧ ರೈತ ಸಂಘಟನೆಯು ಕಳೆದ ಒಂದು ವರ್ಷಗಳಿಂದ ಸತತ ಹೋರಾಟ ನಡೆಸುತ್ತಾ ಬಂದಿದ್ದು, ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಅವರು ಮಾಗಡಿ ರಾಮನಗರಕ್ಕೆ ವಾಮಮಾರ್ಗವಾಗಿ ದಬ್ಬಾಳಿಕೆಯ ಮೂಲಕ ಹೇಮಾವತಿ ಲಿಂಕ್ ಕಾಮಗಾರಿಗೆ ಮುಂದಾಗುತ್ತಿರುವುದು ತರವಲ್ಲ ಎಂದು ಆಕ್ರೋಶ ಹೊರಹಾಕಿದ್ರು.
ಪ್ರತಿಭಟನಾ ಹೋರಾಟವನ್ನ ಸುಂಕಾಪುರದ ಹತ್ರ ಎಪ್ಪತ್ತೈದು ಕಿಲೋಮೀಟರ್ ಭಾಗದಲ್ಲಿ ನಡೆಸಬೇಕು ಅಂತ ಹೇಳಿ ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳ ಮುಖಂಡರು, ಎಲ್ಲ ರೈತ ಸಂಘಟನೆಗಳು, ವಿವಿಧ ಜನಪರ ಸಂಘ ಸಂಸ್ಥೆಗಳು, ವಿದ್ಯಾರ್ಥಿ, ಮಹಿಳಾ ಎಲ್ಲ ಹೋರಾಟ ಸಂಸ್ಥೆಗಳು ಸೇರಿ ನಾವು ಒಂದು ಲಿಂಕ್ ಕ್ಯಾನಲ್ ವಿರೋಧಿ ಹೋರಾಟ ವೇದಿಕೆಯನ್ನು ರಚಿಸಿಕೊಂಡು ಆ ಹೋರಾಟದ ಮೂಲಕ ಜಿಲ್ಲೆಯ ಎಲ್ಲರನ್ನ ಸಂಪರ್ಕಿಸಿ ವಿರೋಧ ಪಕ್ಷದ ಶಾಸಕರು ಇತರೆ ಎಲ್ಲರನ್ನ ಕರೆದು ಮಾತನಾಡಿ ನಾವು ಒಂದು ಹೋರಾಟವನ್ನ ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ನಮ್ಮ Gubbi ತಾಲೂಕಿನ ತಹಶೀಲ್ದಾರ್ ಅವರು ಇವತ್ತು ಹೋರಾಟ ನಡಿಬಾರದು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಿಷೇಧಾಜ್ಞೆಯನ್ನ ಜಾರಿಗೆ ತರೋದ್ರ ಮೂಲಕ ಹೋರಾಟವನ್ನು ಹತ್ತಿಕ್ತಕ್ಕಂಥದ್ದು ಖಂಡನೀಯವಾದದ್ದು. ಅದನ್ನು ನಾವು ಖಂಡಿಸ್ತೇವೆ. ಎಲ್ಲಿ ಪ್ರಜಾಪ್ರಭುತ್ವದಲ್ಲಿದ್ದೀವೋ ಅಥವಾ ಸರ್ವಾಧಿಕಾರಿ ಧೋರಣೆಯ ಸರ್ಕಾರದ ಅಡಿಯಲ್ಲಿದ್ದೀವೋ ಅಂತಕ್ಕಂಥ ಅನುಮಾನ ಸೃಷ್ಟಿಯಾಗ್ತದೆ. ಮತ್ತೆ ಇದು ಜಿಲ್ಲಾಡಳಿತ ಮತ್ತು ಸರ್ಕಾರದ ಹತಾಶೆಯನ್ನ ಎತ್ತಿ ತೋರಿಸ್ತದೆ. ನಮ್ಮ ಹೋರಾಟಕ್ಕೆ ಎದುರಿ ಏನಾದರೂ ಮಾಡಿ ಹೋರಾಟವನ್ನು ಜಯಿಸಬೇಕು, ಹೋರಾಟವನ್ನು ಹತ್ತಿಕ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವರು ಯಾವುದೇ ಕಾರಣಕ್ಕೂ ಇಂಥ ನೂರ್ ಒನ್ ಫಾರ್ಟಿ ಫೋರ್ ಹಾಕಿದ್ರು ಹೋರಾಟವನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ. ನಾವು ಹೋರಾಟವನ್ನ ಮಾಡೇ ಮಾಡ್ತೇವೆ, ನಾವು ನಮ್ಮ ಗುರಿಯನ್ನು ತಲುಪೇ ತಲುಪ್ತೀವಿ. ನಾವು ಆ ಒಂದು ಏನು ಸ್ಥಳವನ್ನು ನಿಗದಿ ಮಾಡಿದೀವಿ ಅಲ್ಲಿ ಪ್ರತಿಭಟನೆಯನ್ನ ಮಾಡ್ತೇವೆ. ನೀವು ಎಷ್ಟೇ ಪೊಲೀಸ್ ಫೋರ್ಸ್ ಅನ್ನು ಬಳಸಿದ್ರು ಪರವಾಗಿಲ್ಲ, ನಮ್ಮನ್ನು ಬಂಧಿಸಿದ್ರು ಪರವಾಗಿಲ್ಲ, ನಾವು ಜೈಲಿಗೆ ಹೋಗೋಕ್ಕೂ ಸಿದ್ಧ ಇದ್ದೀವಿ. ಹಾಗಾಗಿ ಯಾರು ನಮ್ಮ ಹಿತವನ್ನ ರಕ್ಷಣೆ ಮಾಡಬೇಕಾಗಿತ್ತು, ಯಾರು ಕಾನೂನಿನ ನಿಯಮಗಳನ್ನ ಪಾಲನೆ ಮಾಡಬೇಕಾಗಿತ್ತು, ಅವರೇ ಅಕ್ರಮವಾಗಿ ಅಕ್ರಮವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇವತ್ತು ಅವರೆಲ್ಲ ರಕ್ಷಣೆ ಕೊಡ್ತಕ್ಕಂಥ ಒಂದು ಹೀನ ಕೆಟ್ಟ ಪ್ರವೃತ್ತಿಯನ್ನ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ರಂಗನಾಥ್ ಅವರು ನಿನ್ನೆ ಬಂದು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ನಮ್ಮಲ್ಲೂ ಬಹಳಷ್ಟು ಜನ ಮಂತ್ರಿಗಳಿದ್ದಾರೆ. ಸ್ವಾಭಿಮಾನ ಬೇಕು. ಯಾವುದೇ ಸ್ವಾಭಿಮಾನ ಇರ್ತಕ್ಕಂಥ ಮಂತ್ರಿಗಳು, ಶಾಸಕರು ಯಾರೇ ಆದ್ರೂ ಧ್ವನಿ ಎತ್ತಬೇಕಾಗಿತ್ತು. ಪ್ರತಿಭಟನೆಯನ್ನ ಕರೆದಿದ್ವಿ. ಹೋರಾಟ ಗಟ್ಟಿಯಾಗಿದೆ. ಯಾಕೆಂದ್ರೆ ನಾವೆಲ್ಲ ಜನರ ಧ್ವನಿಯಾಗಿ ನಮ್ಮ ನೀರನ್ನ ನಾವು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನದ ಭಾಗವಾಗಿ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಬಹುಪಾಲು ಎಲ್ಲ ಮುಖಂಡರು ಬಹಳ ಒಂದು ಪರಿಶ್ರಮವನ್ನು ಹಾಕಿ ಹೋರಾಟವನ್ನು ರೂಪಿಸಿದಿರಿ. ತಹಸೀಲ್ದಾರ್ ಅಂತವರು ಅಥವಾ ಬೇರೆ ಯಾವುದೇ ಸರ್ಕಾರ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತು ಈ ಹೋರಾಟವನ್ನು ಹತ್ತಿಕ್ತಕ್ಕಂಥ ಪ್ರಯತ್ನದ ಸಂದರ್ಭದಲ್ಲಿ ಹೋರಾಟ ಮತ್ತೆ ಗಟ್ಟಿಯಾಗಿ ಜೋರಾಗ್ತದೆ ಹೊರತು ಹೋರಾಟವನ್ನು ದಮನ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಾಗಿ ಅದು ಅವರ ಭ್ರಮೆ ಅಷ್ಟೇ. ಹಾಗಾಗಿ ತಾವು ನಿಜವಾಗಿ ಅವರಿಗೆ ಗೌರವ ಇದ್ರೆ, ತಾಲೂಕು ಆಡಳಿತಕ್ಕೆ ಗೌರವ ಇದ್ರೆ ಒನ್ ಫಾರ್ಟಿ ಫೋರ್ ನ ವಾಪಸ್ ತರಬೇಕು. ಆ ತರದ ಯಾವುದೇ ನ್ಯೂಸೆನ್ಸ್ ನಮ್ಮಲ್ಲಿ ನಡೆದಿಲ್ಲ. ಆಗಿದ್ದು ಒನ್ ಫಾರ್ಟಿ ಫೋರ್ ನ ಹಾಕ್ಬೇಕು ಅಂದ್ರೆ ಅವ್ರು ಆಲೋಚನೆ ಮಾಡಬೇಕು. ಎಲ್ಲ ಸರ್ಕಾರದ ಕೈಗೊಂಬೆಗಳಾಗಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕೈಗೊಂಬೆಗಳಾಗಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಗೌರವಯುತವಾಗಿ ಒನ್ ಫಾರ್ಟಿ ಫೋರ್ ನ ವಾಪಸ್ ತಗೊಂಡು ನಮಗೆ ಅಲ್ಲಿ ಸಭೆಯನ್ನ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಿಜವಾದ ನಾವು ಪ್ರಜಾಪ್ರಭುತ್ವವಾದಿಗಳಾದ್ರೆ, ನೀವು ಕಾನೂನಿನ ಬಗ್ಗೆ ಗೌರವ ಇದ್ರೆ ನಮಗೆ ರಕ್ಷಣೆ ಕೊಡಬೇಕೇ ಹೊರತು ಆ ಕಳ್ಳಕಾಕರಿಗೆ, ಗುತ್ತಿಗೆದಾರರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಅಲ್ಲ. ಇಲ್ಲಿ ಎಲ್ಲ ಹಕ್ಕುಗಳು ದಮನ ಆಗ್ತಾ ಇದೆ. ಹಾಗಾಗಿ ನಮ್ಮ ರೈತರಿಗೆ ನಾವು ಈ ಮೂಲಕ ಕರೆ ಕೊಡ್ತೀವಿ. ದಯಮಾಡಿ ನಾನು ಮಾಧ್ಯಮದ ಮೂಲಕ ವಿನಂತಿ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ಹೋರಾಟ ನಿಲ್ಲೋದಿಲ್ಲ, ಹೋರಾಟ ಜಾಸ್ತಿ ಆಗ್ತದೆ. ಹಾಗಾಗಿ ನಿಮ್ಮ ಪರವಾದ ಹೋರಾಟದಲ್ಲಿ ನಾವೆಲ್ಲ ಇದ್ದೇವೆ. ಅವ್ರು ಯಾವ ಕ್ರಮ ಕೈಗೊಂಡ್ರೂ ಪರವಾಗಿಲ್ಲ, ನಮ್ಮನ್ನು ಜೈಲಿಗೆ ಕಳಿಸಿರೂ ಪರವಾಗಿಲ್ಲ, ಹೋರಾಟ ನಡೆದೇ ನಡೀತದೆ. ಹಾಗಾಗಿ ಎಲ್ಲ ನಮ್ಮ ಆತ್ಮೀಯ ರೈತ ಬಂಧುಗಳು ಎಲ್ಲರೂ ಈ ಹೋರಾಟಕ್ಕೆ ಬರಬೇಕು.
ಇನ್ನು ಬಿಜೆಪಿ ಮುಖಂಡ ಎಸ್ ಡಿ ದಿಲೀಪ್ ಕುಮಾರ್ ಮಾತನಾಡಿ, ಹೇಮಾವತಿ ಲಿಂಕ್ ಕೆನಾಲ್ ವಿಚಾರವಾಗಿ ಸುಂಕಾಪುರದ ಹತ್ತಿರ ಬೃಹತ್ ಪ್ರತಿಭಟನೆ ಮಾಡುತ್ತೇವೆ. ಸರ್ಕಾರದ ಗೊಡ್ಡು ಬೆದರಿಕೆಗೆ ನಾವು ಹೆದರುವುದಿಲ್ಲ. ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತೇವೆ. ಪೊಲೀಸರು ರೈತರನ್ನ ಹಾಗೂ ಮುಖಂಡರನ್ನ ಒಂದು ವೇಳೆ ಬಂಧಿಸಿದ್ರೆ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ರೈತರು ಪ್ರತಿಭಟನೆ ಮಾಡಲು ಸಿದ್ಧರಿದ್ದೇವೆ ಎಂದು ಗುಡುಗಿದ್ರು.
ಪ್ರಾಜೆಕ್ಟ್ ಆಗಕ್ ಬಿಟ್ರೆ ನಮ್ಮ ತಾಲೂಕು ಮರಣ ಶಾಸನ ಬರ್ಕೋಬೇಕಾಗತ್ತೆ. ಏನು ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ನಾವೆಲ್ಲ ಒಣಗೋಗಿ ಬೋರ್ಗಳು ಸಾವಿರ ಸಾವಿರದ ಇನ್ನೂರು ಅಡಿ ಕೊಟ್ಟರು ಬೋರು ನೀರು ಬರ್ತಾ ಇಲ್ಲ. ಒಂದೊಂದು ಮನೇಲಿ ನಾಲ್ಕು ಐದು ಬೋರ್ ಹಾಕಿ ಅಡಿಕೆ ತೋಟಗಳೆಲ್ಲ ಒಣಗೋಗಿ ನಮ್ಮ ಮಕ್ಕಳುಗಳೆಲ್ಲ ಬೆಂಗಳೂರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆಲಸ ಮಾಡ್ತಿದ್ರು. ಈಗೆಲ್ಲ ಬಂದು ಸಮೃದ್ಧಿಯಾಗಿದ್ದೀವಿ. ನಾವು ಹೋರಾಟ ಮಾಡೋಣ. ನಮ್ಮ ನೀರು ನಾವೇನು ಬೇರೆ ಅವ್ರ ನೀರು ಕಿತ್ಕೊಳಕ್ ಹೋಗ್ತಿಲ್ಲ, ನಮ್ಮ ಹಕ್ಕು ನಮ್ಮ ನೀರು ನಾವು ಉಳಿಸ್ಕೊಳ್ಳೋಣ. ಹೋರಾಟದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು, ಈಗ ಹೋರಾಟನ ಯಶಸ್ವಿ ಮಾಡಬೇಕು ಅಂತ ತಮ್ಮ ಮೂಲಕ ಎಲ್ಲರಿಗೂ ಕರೆ ಕೊಡ್ತಾರೆ.
ಇನ್ನು ಜೆಡಿಎಸ್ ಮುಖಂಡ ಬಿಎಸ್ ನಾಗರಾಜು ಮಾತನಾಡಿ, ನಮ್ಮ ತಾಲೂಕಿನ ಜೀವನಾಡಿಯಾಗಿರುವ ಹೇಮಾವತಿ ನಮ್ಮ ಹಕ್ಕು. ತಾಲೂಕು ದಂಡಾಧಿಕಾರಿಗಳ ನಿಷೇಧಾಜ್ಞೆಯ ಗೊಡ್ಡು ಬೆದರಿಕೆಗೆ ಹೆದರುವ ರೈತರು ನಾವಲ್ಲ. ನಮ್ಮ ತಾಲೂಕಿನ ರೈತರು ವೀರರು. ತಾಲೂಕು ದಂಡಾಧಿಕಾರಿಯಾಗಿರುವವರು ಅಕ್ರಮಕೂಟ ಎಂದು ಪದಬಳಕೆ ಮಾಡಿರುವುದು ತರವಲ್ಲ ಎಂದು ತಹಸೀಲ್ದಾರ್ ವಿರುದ್ಧ ಅಸಮಾಧಾನ ಹೊರಹಾಕಿದರು.
ವರ್ಷದಿಂದ ಈ ವಿಚಾರವಾಗಿ ಅದರಲ್ಲೂ ರೈತ ಸಂಘ ಮುಖಂಡರು, ಎಲ್ಲ ಬಿಜೆಪಿ ಮತ್ತು ಎನ್ ಡಿ ಎ ಪಕ್ಷದ ಜೆಡಿಎಸ್ನ ಮುಖಂಡರೆಲ್ಲ ಒಂದೂವರೆ ವರ್ಷದಿಂದ ಓಡಾಡ್ತಾರಂತ ಈ ಇದಕ್ಕೆ ಅವ್ರು ಹೇಳಿರಂತ ಪದ ನಿಜವಾಗ್ಲೂ ನಾಚಿಕೆಗೇಡಿನ ಪದವನ್ನು ದಂಡಾಧಿಕಾರಿಗಳು ಉಪಯೋಗಿಸಿದ್ದಾರೆ. ಇದು ಅಕ್ಷಮ್ಯ ಅಪರಾಧ ಅಂತ ನಮ್ಗಾದ್ರೂ ಭಾಸವಾಗುತ್ತೆ. ಎಲ್ಲ ರೈತರಲ್ಲೂ ಒಂದೇ ವಿನಂತಿ, ನಾಳೆ ಯಾವುದೇ ಕಾರಣಕ್ಕೂ ನಡೀತಿರಂತ ಏನು ಪ- ಪ್ರತಿಭಟನೆ ಇದೆ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಈ ಪ್ರತಿಭಟನೆ ನಡೆದೇ ನಡೆಯುತ್ತೆ. ಎಲ್ಲಾ ರೀತಿಯ ಎಲ್ಲಾ ಸಮಾಜದ ಎಲ್ಲಾ ರೈತರು ಮತ್ತು ಎಲ್ಲಾ ವರ್ಗದ ಕಾರ್ಮಿಕರ ಆದಿಯಾಗಿ, ಯಾಕೆಂದ್ರೆ ರೈತರಿದ್ರೆ ಕಾರ್ಮಿಕರು, ಕಾರ್ಮಿಕರು ರೈತರು ಎಲ್ಲ ಇದ್ರೆ ಅಫಿಷಿಯಲ್, ಈ ತರ ಏನಿದೆ ಎಲ್ಲರೂ ಇದಕ್ಕೆ ಸಂಪೂರ್ಣವಾದ ಒಂದು ಸಹಕಾರ ಕೊಟ್ಟಲ್ಲಿ ಮಾತ್ರ ಈ ಒಂದು ಪ್ರತಿಭಟನೆಗೆ ಒಂದು ಯಶಸ್ಸು ಸಿಗುತ್ತೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ Balarama, P B Chandrashekar Babu, H T Bhairappa, bat Rangegowda, Yathish Kumar, Lokesh, Panchakshari, ವರ್ತಕರ ಸಂಘದ ಅಧ್ಯಕ್ಷ ದಯಾನಂದ್, ಶಂಕರ್ ಕುಮಾರ್ ಹಾಗೂ ರೈತ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು.